ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ BREAKING NEWS ಇವತ್ತು ಮಾರ್ನಿಂಗ್ ಬಂದಿತ್ತು. ಅದರ ನಂತರ ಆ ಎರಡು ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಆ ನ್ಯೂಸ್ ಏನು, ಆ ಸ್ಟಾಕ್ಗಳು ಯಾವುವು, ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲಿಕ್ಕೆ ಎರಡರಲ್ಲಿ ಯಾವ ಕಂಪನಿ ಬೆಸ್ಟ್, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ UltraTech cement. ಇವತ್ತು ನೋಡಬಹುದು 5.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜೊತೆಗೆ ಈ ಕಂಪನಿ ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ನೋಡಬಹುದು 3.38 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 5.5% ರ್ಯಾಲಿ ಈ ರೀತಿಯ ಕಂಪನಿಯಲ್ಲಿ ಅಂದ್ರೆ ಸುಮ್ಮನೆ ಬರೋದಿಲ್ಲ. ಹಾಗೆ ಇನ್ನೂ ಒಂದು ಎರಡನೇ ಸ್ಟಾಕ್ ಅಂತಂದ್ರೆ ಅದು ಇಂಡಿಯಾ ಸಿಮೆಂಟ್ಸ್ ಲಿಮಿಟೆಡ್. ಇವತ್ತು ನೋಡಬಹುದು ಇಲ್ಲಿ 11% ರ್ಯಾಲಿ ಕಂಡು ಬಂದಿದೆ. ಓವರ್ ಆಲ್ ಎರಡು ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಇದರ ಹಿಂದಿನ ಕಾರಣ ಏನು ಅಂತ ನಾವು ನೋಡೋದಾದ್ರೆ ನೋಡಬಹುದು, UltraTech Cement pick up 23% stake in India Cements. So ಈ ಕಂಪನಿ ಏನಿದೆ ಅಲ್ಟ್ರಾಟೆಕ್ ಸಿಮೆಂಟ್, ಇಂಡಿಯಾ ಸಿಮೆಂಟ್ಸ್ ಅಲ್ಲಿ 23% ಸ್ಟೇಕ್ ಅನ್ನ ತಗೊಳ್ಳೋ ಅಂತ ನಿರ್ಧಾರವನ್ನ ಮಾಡಿದೆ, ತಗೊಂಡಿದೆ ಕೂಡ. ನೋಡಬಹುದು ಇದೊಂದು ಸ್ಮಾಲ್ ಕ್ಯಾಪ್ ಕಂಪನಿ, 9,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರಲ್ಲಿ 23% ಸ್ಟೇಕ್ ಅನ್ನ ಬೈ ಮಾಡ್ತಿದೆ. ಈ ರೀತಿ ನ್ಯೂಸ್ ಬಂದ್ಮೇಲೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಲೇಬೇಕು. ಯಾಕಂದ್ರೆ ಎರಡು ಕೂಡ ಸಿಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಡಿಯಾ ಸಿಮೆಂಟ್ಸ್ ಕೂಡ ಸಿಮೆಂಟ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ, ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ. ಜೊತೆಗೆ ಇದೊಂದು ಆದಿತ್ಯ ಬಿರ್ಲಾ ಗ್ರೂಪ್ ನ ಕಂಪನಿ. ಬನ್ನಿ ನ್ಯೂಸ್ ಅನ್ನ ನೋಡೋಣ, ನಂತರ ಕಂಪನಿಯ ಬಗ್ಗೆ ಎಸ್ಪೆಷಲಿ ಎರಡು ಕಂಪನಿಗಳಲ್ಲಿ ಯಾವುದು ಬೆಸ್ಟ್ ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ನೋಡೋಣ, ಅದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರು ನೋಡಬಹುದು, UltraTech to buy 23% stake in India Cements for estimated ₹1,900 crore, buy most equity today, rest later. ಇವತ್ತೇ ಈಗಾಗಲೇ ಒಂದಷ್ಟು ಪರ್ಸೆಂಟೇಜ್ ಆಫ್ ಸ್ಟೇಕ್ ಅನ್ನ ತಗೊಂಡಿದೆ, ಇನ್ನು ಉಳಿದಂತೆ ಒಂದಷ್ಟು ಸ್ಟೇಕ್ ಅನ್ನ ಲೇಟರ್ ತಗೊಳುತ್ತೆ. ಸೊ ನೋಡಬಹುದು, 20% stake was sold on block deals. UltraTech Cement said on Thursday 27 June that the company has decided to acquire about 23% equity in India Cements, of which it has already bought 19.44%. ಇವತ್ತು ಸುಮಾರು 19.5% ಹೋಲ್ಡಿಂಗ್ ಅನ್ನ ತಗೊಂಡಿದೆ. ಇನ್ನು ಉಳಿದ 3.4% ಅನ್ನ ಮುಂದಿನ ದಿನಗಳಲ್ಲಿ ತಗೊಂಡು ಕಂಪ್ಲೀಟ್ ಮಾಡುತ್ತೆ. ಹಾಗೆ ಪ್ರೈಸ್ ಕೂಡ ನೋಡಬಹುದು, ₹267 per share. Stock price ನೋಡಿದ್ರೆ 291 ಇದೆ ಇವತ್ತಿನ ಎಂಡಿಂಗ್ ಪ್ರೈಸ್. ಅಲ್ಟ್ರಾಟೆಕ್ ತಗೊಂಡಿರೋದು ₹267 per share ಕೊಟ್ಟು. ಹಾಗೆ ಇಂಡಿಯಾ ಸಿಮೆಂಟ್ಸ್ ಅಲ್ಲಿ ನೋಡಬಹುದು, the promoter group owns 28.42% stake in India Cements, whereas famed investor Radhakishan Damani and Associates owns 20.78% share holding in the cement firm. ಅಂದ್ರೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಇರೋದೇ 28%. ಸೊ 28% ಅಲ್ಲಿ ಈಗ 23% ಅನ್ನ ಅಲ್ಟ್ರಾಟೆಕ್ ಸಿಮೆಂಟ್ ತಗೊಂಡಿದೆ, ಇನ್ನು 5% ಹೋಲ್ಡಿಂಗ್ ಇರುತ್ತೆ. ಅಂದ್ರೆ ಅಲ್ಟ್ರಾಟೆಕ್ ಸಿಮೆಂಟ್ ಅಥವಾ ಅಲ್ಟ್ರಾಟೆಕ್ ಗ್ರೂಪ್ ನ ಕಂಪನಿ ಆಗೋಗ್ಬಿಡುತ್ತೆ ಇಂಡಿಯಾ ಸಿಮೆಂಟ್ಸ್ ಇನ್ ಮುಂದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಅಲ್ಟ್ರಾಟೆಕ್ ಸಿಮೆಂಟ್ ಸೆಕ್ಟರ್ ಅಲ್ಲಿ ಇರುವಂತ ಒಂದು ದಿಗ್ಗಜ ಕಂಪನಿ. ಸೊ ಸಣ್ಣ ಕಂಪನಿ ಆಗಿರುವಂತ ಇಂಡಿಯಾ ಸಿಮೆಂಟ್ಸ್ ಅನ್ನ ಈಗ ಅಕ್ವೈರ್ ಮಾಡ್ಕೊಂಡಿದೆ 23% ಸ್ಟೇಕ್ ಅನ್ನ ತಗೊಳ್ಳೋ ಮೂಲಕ. ಹಾಗೆ ನಾವು ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡೋದಾದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, 43%, not bad. ಯಾಕಂದ್ರೆ ಒಂದು large cap company, blue chip company. So ಇದರಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಅಂದ್ರೆ ಅದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಸಿಮೆಂಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋದ್ರಿಂದ ನಿಮ್ಗೆಲ್ರಿಗೂ ಗೊತ್ತಿದೆ, ರಿಯಲ್ ಎಸ್ಟೇಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಒಳ್ಳೆ ಸೇಲ್ಸ್ ಇದೆ ಲಾಸ್ಟ್ 2-3 ಇಯರ್ಸ್ ಇಂದ. ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ನಮ್ಮ ಗವರ್ನಮೆಂಟ್ ನ ಕಾನ್ಸಂಟ್ರೇಷನ್ ಕೂಡ ಇನ್ಫ್ರಾಸ್ಟ್ರಕ್ಚರ್ ಮೇಲಿದೆ. ಸೊ ಹಾಗಾಗಿ ಅಬ್ವಿಯಸ್ಲಿ ಸಿಮೆಂಟ್ ಸೆಕ್ಟರ್ ಕೂಡ ಬಿಸ್ನೆಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ಒಂಥರ ಪ್ರಾಕ್ಸಿ ಅಂತ ಹೇಳ್ಬೋದು ಇನ್ಫ್ರಾಸ್ಟ್ರಕ್ಚರ್ ಅಂಡ್ ರಿಯಲ್ ಎಸ್ಟೇಟ್ ಸೆಕ್ಟರ್ಗೆ ಸಿಮೆಂಟ್. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಕಂಡು ಬಂದಿದೆ. ಎಕ್ಸ್ಪೆಕ್ಟೆಡ್ ರಿಟರ್ನ್ಸ್ ಬಂದಿಲ್ಲದೆ ಇರ್ಬೋದು. ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಸ್ಟಾಕ್ ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ಇದು ತುಂಬಾ ಕಡಿಮೆನೆ. ಹಂಗ್ ನೋಡಿದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಸ್ಟಾಕ್ ಗಳು ಕೆಲವೊಂದು 100%, 200%, 300% ಕೂಡ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಈವನ್ ರಿಯಲ್ ಎಸ್ಟೇಟ್ ಅಲ್ಲೂ ಕೂಡ. ಅದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು 43% ಪರ್ಫಾರ್ಮೆನ್ಸ್ ಅನ್ನ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ. ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ ನಾವು ಮೋರ್ ದೆನ್ 100% ರಿಟರ್ನ್ಸ್ ಕೊಟ್ಟಿದೆ ಅಂದ್ರೆ ಅದು ಒಳ್ಳೆ ರಿಟರ್ನ್ಸ್ ಅಂತಾನೆ. ಇದು ಬರೀ 100% ರಿಟರ್ನ್ಸ್ ಕೊಟ್ಟರು ಕೂಡ ತುಂಬಾ ಒಳ್ಳೆ ರಿಟರ್ನ್ಸ್ ಬ್ಲೂ ಚಿಪ್ ಕಂಪನೀಸ್ ಅಲ್ಲಿ. ಹಾಗಾಗಿ ಮೋರ್ ದೆನ್ 157% ಇದೆ ಅಂತಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಸ್ಲೋ ಆಗಿರ್ಬೋದು ಗ್ರೋತ್, ಬಟ್ ಕನ್ಸಿಸ್ಟೆನ್ಸಿ ಇದೆ. ಅದನ್ನ ಕ್ಲಿಯರ್ ಆಗಿ ನಾವು ನೋಡಬಹುದು ಅಲ್ಟ್ರಾಟೆಕ್ ಸಿಮೆಂಟ್ ಅಲ್ಲಿ. ಹಾಗೆ ನೆಕ್ಸ್ಟ್ ಇಂಡಿಯಾ ಸಿಮೆಂಟ್ಸ್ಗೆ ಬಂದ್ರೆ, ಇದಂತೂ ಮೊದಲಿಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ 36% ಇದೆ, ಅದು ಇವತ್ತಿನ ರ್ಯಾಲಿಯ ನಂತರ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 192% ಇದೆ. ಪರವಾಗಿಲ್ಲ, not bad. But ಒಂದು ಸ್ಮಾಲ್ ಕ್ಯಾಪ್ ಕಂಪನಿಗೆ 192% ಅಂದ್ರೆ ರಿಸ್ಕ್ ಜಾಸ್ತಿ ತಗೊಂಡು ಇನ್ವೆಸ್ಟ್ ಮಾಡಿದವರಿಗೆ ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ಬಟ್ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಮ್ಯಾಕ್ಸಿಮಮ್ ಚಾರ್ಟ್ ಅಲ್ಲಿ ನಾವು ಕನ್ಸಿಸ್ಟೆನ್ಸಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಸೊ ಅದನ್ನ ಕ್ಲಿಯರ್ ಆಗಿ ನೋಡ್ಬೋದು. ಇದನ್ನು ನಾವು ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನು ಕಂಪೇರ್ ಮಾಡಿದ್ರೆ ಖಂಡಿತ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಇಂಡಿಯಾ ಸಿಮೆಂಟ್ಸ್ ಅಲ್ಲಿ ಆ ಕನ್ಸಿಸ್ಟೆನ್ಸಿ ಲ್ಯಾಗಿಂಗ್ ಇದೆ. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ₹291 ಅಲ್ವಾ, ಜಂಪ್ ಇಲ್ಲಿ, ಅಲ್ಲಿ ಜಂಪ್ ಮಾಡೋದಿಲ್ಲ. ನೋಡ್ಬೋದು, ಇವತ್ತಿನ ಪರ್ಫಾರ್ಮೆನ್ಸ್ ಅದಕ್ಕೆ ಸಾಕ್ಷಿ, 11% ರ್ಯಾಲಿ. ಯಾಕಂದ್ರೆ ಅಲ್ಟ್ರಾಟೆಕ್ ಸಿಮೆಂಟ್ 11,000 ಚಿಲ್ಲರೆ ಇದೆ. ಇದನ್ನ ಯಾರು ಬೈ ಮಾಡಕ್ ಹೋಗೋದಿಲ್ಲ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್. ದೊಡ್ಡ ಇನ್ವೆಸ್ಟರ್ಸ್ ಬೇರೆ ವಿಚಾರ. ರಿಟೇಲ್ ಇನ್ವೆಸ್ಟರ್ಸ್ ಎಲ್ಲಿ ಕಡಿಮೆ ಪ್ರೈಸ್ ಇರುತ್ತೋ ಅಲ್ಲಿಗೆ ಜಂಪ್ ಆಗ್ತಾರೆ. ಬಟ್ ಇಲ್ಲಿ ಎಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ ನೋಡಿ. ಜಸ್ಟ್ ತಾಳ್ಮೆಯನ್ನ ಇಟ್ಕೊಂಡವ್ರಿಗೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಇದರಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಎಷ್ಟು ತಾಳ್ಮೆ ಇಟ್ಕೊಂಡ್ರೆ ಏನು ಪ್ರಯೋಜನ? 785% ರಿಟರ್ನ್ಸ್. ಅದು 1999 ಇಂದ ಹೋಲ್ಡ್ ಮಾಡಿದ್ರೆ, 24 ವರ್ಷ, 25 ವರ್ಷ. ಹಾಗೆ ಈ ಅಪ್ನ ನಂತರ ನೋಡ್ಬೋದು ಎಷ್ಟು ಕರೆಕ್ಷನ್ ಆಗಿದೆ ಅಂತ. ಸೊ ಇನ್ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇಂಡಿಯಾ ಸಿಮೆಂಟ್ಸ್ the. ಹಾಗೆ ನಾವು ಅಲ್ಟ್ರಾಟೆಕ್ ಸಿಮೆಂಟ್ ನ ಬ್ಯಾಲೆನ್ಸ್ ಶೀಟ್ ಒಂದ್ಸಲ ನೋಡೋಣ. ನಂತರ ಇಂಡಿಯಾ ಸಿಮೆಂಟ್ಸ್ ಕೂಡ ನೋಡೋಣ. ಎರಡು ಕಡೆ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ನೋಡ್ಬೋದು, ರಿಸರ್ವ್ಸ್ 53,000 ಕೋಟಿ ರಿಸರ್ವ್ಸ್ ಇದೆ. ಭರ್ಜರಿ ರಿಸರ್ವ್ಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡ್ಬೋದು ಯಾವ ರೀತಿ ರಿಸರ್ವ್ಸ್ ಬೆಳೆದಿದೆ ಅಂತ. ನಂತರ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ಗೆ ಬಂದ್ರೆ 4,500 ಕೋಟಿ ಸಾಲ ಇದೆ. ಲಾಸ್ಟ್ 5 ಇಯರ್ಸ್ ಕಂಪೇರ್ ಮಾಡಿದ್ರೆ ಸಾಲ ಕಡಿಮೆ ಆಗಿದೆ. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ 4,200 ಕೋಟಿ ಸಾಲ ಇದೆ.
ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದರೆ 1071 ಕೋಟಿ ಕ್ಯಾಶ್ ಇದೆ ಕಂಪನಿಯಲ್ಲಿ. ಸೊ ಓವರ್ ಆಲ್ ಬ್ಯಾಲೆನ್ಸ್ ಶೀಟಲ್ಲಿ ಸಾಲ ಇದೆ, ಅದೊಂದನ್ನು ಬಿಟ್ಟರೆ ಖಂಡಿತ ನಂಬರ್ಸ್ ಚೆನ್ನಾಗಿದೆ. ಎಸ್ಪೆಷಲಿ ರಿಸರ್ವ್ಸ್ ಅಂತೂ ತುಂಬಾ ಒಳ್ಳೆ ರಿಸರ್ವ್ಸ್ ಅನ್ನು ಕಂಪನಿ ಮ್ಯಾನೇಜ್ ಮಾಡಿದೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2013ರಿಂದ ಡೇಟಾ ಇದೆ, ನೋಡಬಹುದು. 20,000, 20,700, 20,000, ಸಾರಿ, 23,000, 25, 25, 30, 41, 42, 44, 52, 63, ಈಗ 70,900ಕ್ಕೆ ಬಂದು ನಿಂತಿದೆ. ಸೊ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿನೇ ನಾವು ಸ್ಟಾಕ್ ಚಾರ್ಟ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಆಗ್ತಾ ಇರೋದು. ಇನ್ ಕೇಸ್ ಇಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ ಅಂದ್ರೆ ಖಂಡಿತ ಅಲ್ಲಿ ಡೌನ್ ಫಾಲ್ ಇದ್ದೇ ಇರುತ್ತೆ. ನಾವು ಮುಂದೆ ನೋಡೋಣ ಇಂಡಿಯಾ ಸಿಮೆಂಟ್ಸ್ ಯಾವ ರೀತಿ ಇದೆ ಅಂತ. ಆಗ ನಮ್ಗೆ ಇನ್ನು ಕ್ಲಾರಿಟಿ ಸಿಗುತ್ತೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡ್ಬೋದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಒಳ್ಳೆ ಲಾಭವನ್ನ ಗಳಿಸಿದೆ. ಫ್ಲಕ್ಚುಯೇಷನ್ಸ್ ಇದೆ, ಸ್ಟಿಲ್ ಒಳ್ಳೆ ಲಾಭವನ್ನ ಪ್ರತಿ ವರ್ಷ ಕೂಡ ಗಳಿಸಿದೆ. ನಂತರ return on equity decent numbers ಇದೆ, ಅಬೌಟ್ 10. ನಂತರ CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ನೋಡಬಹುದು, ಡೀಸೆಂಟ್ ನಂಬರ್ಸ್ ಇದೆ. ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮೆನ್ಸ್ ಮೇಂಟೈನ್ ಮಾಡಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನಿಯರ್ಲಿ 60% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, ನಿಯರ್ಲಿ 18% FIIs ಇದ್ದಾರೆ, DIIs 14% ಇದ್ದಾರೆ, ಪಬ್ಲಿಕ್ ಅರೌಂಡ್ 8% ಇದ್ದಾರೆ. So decent share holding pattern ಇಲ್ಲೂ ಕೂಡ. ಓವರ್ ಆಲ್ UltraTech cement ಖಂಡಿತ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಒಳ್ಳೆ ಕಂಪನಿಯಾಗಿ ಕಾಣುತ್ತೆ. ಹಾಗೆ ನಾವು ನೆಕ್ಸ್ಟ್ ಇಂಡಿಯಾ ಸಿಮೆಂಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಕಂಪನಿಯ ರಿಸರ್ವ್ಸ್ ಗೆ ಬಂದ್ರೆ 5,089 ಕೋಟಿ ರಿಸರ್ವ್ಸ್ ಇದೆ. ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ, ನೋಡಬಹುದು. 5100, 5300 ಮತ್ತೆ 5073, ನಂತರ 4800, ಈಗ 5089. ಫ್ಲಕ್ಚುಯೇಷನ್ಸ್ ಇದೆ, ಕನ್ಸಿಸ್ಟೆನ್ಸಿ ಇಲ್ಲ ರಿಸರ್ವ್ಸ್ ಅಲ್ಲೂ ಕೂಡ. ಲಾಂಗ್ ಟರ್ಮ್ ಅಲ್ಲಿ ಬಾರೋಯಿಂಗ್ಸ್ ನೋಡಬಹುದು, 1400 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 1187 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಗೆ ಬಂದ್ರೆ 13 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಓಕೆ, ಸಾಲ ಇದೆ. ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ರಿಸರ್ವ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ನೋಡಬಹುದು, 2013ರಿಂದ ಇಲ್ಲೂ ಕೂಡ 5157, 5100 ಅಂತಾನೆ ಅಂದ್ಕೊಳ್ಳೋಣ. ನಂತರ ಸ್ವಲ್ಪ ಡೌನ್ ಫಾಲ್, ನಂತರ ಸೇಮ್ ರೇಂಜ್ ಅಲ್ಲಿ, ನಂತರ ಡೌನ್, ನಂತರ ಅಪ್, ನಂತರ ಅಪ್, ಇಲ್ಲೂ ಕೂಡ ಅಪ್ ಆಯ್ತು. 2020ಯಲ್ಲಿ ಮತ್ತೆ ಡೌನ್ ಆಯ್ತು, 21 ಕೂಡ ಡೌನ್, ಮತ್ತೆ 2022 ನಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಯ್ತು, ನಂತರ 23 ನಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡ್ತು, ಮತ್ತೆ 24 ಅಲ್ಲಿ ಡೌನ್ ಇದೆ. ಸೊ ಪರ್ಫಾರ್ಮೆನ್ಸ್ ನೋಡಬಹುದು ಎಷ್ಟು ಇನ್ಕನ್ಸಿಸ್ಟೆಂಟ್ ಇದೆ ಅಂತ. ಬಟ್ ಕಂಪನಿ ಬಿಸ್ನೆಸ್ ಮಾಡ್ತಾ ಇದೆ, ಒಳ್ಳೆ ರೀತಿಯಲ್ಲೇ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ, ಆದ್ರೆ ಕನ್ಸಿಸ್ಟೆಂಟ್ ಆಗಿ ಕಂಪನಿಯ ಬಿಸ್ನೆಸ್ ಅಪ್ ಆಗ್ತಿಲ್ಲ. ಹಾಗೆ ನಾವು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ, ಕೆಲವು ಕಡೆ ಮೈನಸ್, ಕೆಲವು ಕಡೆ ಪ್ಲಸ್ ನೋಡಬಹುದು. 159ರಿಂದ 69, ಮತ್ತೆ 26, 51, 209, ಮತ್ತೆ 87, ಎಷ್ಟು ಡಿಫರೆನ್ಸ್ ಆಗುತ್ತೆ ನೋಡಿ. ಹಾಗೆ ಮೈನಸ್ 125, ಮೈನಸ್ 227. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇದ್ದಾಗ ಅಬ್ವಿಯಸ್ಲಿ ಅದರ ಚಾರ್ಟ್ ಇದೇ ರೀತಿ ಇರುತ್ತೆ. ಅದನ್ನ ನಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು ಕಂಪನಿಯ P&L and chart ಅನ್ನ ನೋಡಿದ್ರೆ. ನಂತರ ನಾವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, 28% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅಲ್ಟ್ರಾಟೆಕ್ ಅಲ್ಲಿ ಅರೌಂಡ್ 60% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಇಲ್ಲಿ 28%, FIIs 13% holding ಇದೆ, DIIs 8.5%, ಹಾಗೆ ಪಬ್ಲಿಕ್ ನೋಡಬಹುದು ನಿಯರ್ಲಿ 50% ಹೋಲ್ಡಿಂಗ್. ಸೊ ಕನ್ಸಿಸ್ಟೆನ್ಸಿ ಇರೋ ಕಡೆ 8% ಹೋಲ್ಡಿಂಗ್ ಇದೆ, ಇನ್ಕನ್ಸಿಸ್ಟೆಂಟ್ ಕಡೆ 50% ಹೋಲ್ಡಿಂಗ್ ಇದೆ. ಇದೇ ರಿಟೇಲ್ ಇನ್ವೆಸ್ಟರ್ಗಳು ಮಾಡುವಂತ ತಪ್ಪು. ಇದರಲ್ಲಿ ಏಸ್ ಇನ್ವೆಸ್ಟರ್ಗಳು ಕೂಡ ಇರ್ತಾರೆ. ಫಾರ್ ಎಕ್ಸಾಂಪಲ್ ನಾವು ನೋಡಿದ್ರೆ ರಾಧಾಕಿಶನ್ ದಮಾನಿ ಅವರು ಇದ್ದಾರೆ, ನೋಡಬಹುದು 11%. ಹಾಗೆ ಗೋಪಿಕಿಶನ್ ದಮಾನಿ 8%. ಹೀಗೆ ಅರೌಂಡ್ 20-25% ಹೋಲ್ಡಿಂಗ್ ಅವ್ರದೇ ಇದೆ ಅಂದ್ಕೊಂಡ್ರು ಇನ್ನು 25% ಬೇರೆ ರಿಟೇಲ್ ಇನ್ವೆಸ್ಟರ್ಗಳದಿದೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗಿರುವಂತದ್ದು ಅಂದ್ರೆ ಈ 28% ಏನ್ ಹೋಲ್ಡಿಂಗ್ ಇದೆ, ಸೊ ಅದ್ರ ನೀವು ಇಲ್ಲಿ ನೋಡಬಹುದು 46% ಅನ್ನ ಪ್ಲೆಡ್ಜ್ ಮಾಡಿದ್ದಾರೆ ಪ್ರಮೋಟರ್ಸ್. 28% ಇರೋದು ಹೋಲ್ಡಿಂಗ್, ಅದರಲ್ಲಿ 46% ಹೋಲ್ಡಿಂಗ್ ಅನ್ನ ಪ್ಲೆಡ್ಜ್ ಮಾಡಿದ್ದಾರೆ. ಅಂದ್ರೆ 28% ಅನ್ನ 100 ಇಂದ ಡಿವೈಡ್ ಮಾಡಿದ್ರೆ ಏನ್ ಬರುತ್ತಲ್ಲ ಅದು, ಅದರಲ್ಲಿ 46% ಪ್ಲೆಡ್ಜ್ ಮಾಡಿದ್ದಾರೆ. ಇದು ಕೂಡ ಒಂದು ನೆಗೆಟಿವ್ ಸೈನ್. ಯಾಕಂದ್ರೆ ಯಾವುದೇ ಒಂದು ಕಂಪನಿಯಲ್ಲಿ ಮೋರ್ ದನ್ 25% ಪ್ಲೆಡ್ಜ್ ಇದೆ ಅಂತಂದ್ರೆ ಅದು ಸ್ವಲ್ಪ ನೆಗೆಟಿವ್ ಸಿಗ್ನಲ್ ಅಂತಾನೆ ಅಂದ್ಕೊಳ್ಬಹುದು. ಇಲ್ಲಿ ಅದು ಒಂದು ನೆಗೆಟಿವ್ ಪಾಯಿಂಟ್ ಇದೆ. ಬಟ್ ಇದೆಲ್ಲಾನು ಕೂಡ ರಿಟೇಲ್ ಇನ್ವೆಸ್ಟರ್ಗಳು ನೋಡಕ್ ಹೋಗೋದಿಲ್ಲ. ಹಾಗೆ ಇವತ್ತು ಕೂಡ ಮಾಡಿರೋದೇ. ಹಾಗೆ ತುಂಬಾ ಜನರಿಗೆ ಪ್ರಶ್ನೆ ಬರುತ್ತೆ, ಹಾಗಾದ್ರೆ ನೆಕ್ಸ್ಟ್ ನಾವು ಇಂಡಿಯಾ ಸಿಮೆಂಟ್ಸ್ ಅನ್ನ ಬೈ ಮಾಡ್ಬೋದಲ್ಲ, ಯಾಕಂದ್ರೆ ಈಗ ಅಲ್ಟ್ರಾಟೆಕ್ ಸಿಮೆಂಟ್ ಸ್ಟೇಕ್ ಅನ್ನ ಬೈ ಮಾಡಿದೆ, ನಾವು ಬೈ ಮಾಡ್ಬೋದಲ್ಲ, ನಮಗೂ ಒಳ್ಳೆ ಲಾಭ ಆಗ್ಬೋದು. ಖಂಡಿತ ಲಾಭ ಆಗ್ಬೋದು, ಆಗಲ್ಲ ಅಂತ ಏನಲ್ಲ. ಬಟ್ ಇನ್ಸ್ಟೆಡ್ ನೀವು ಇಂಡಿಯಾ ಸಿಮೆಂಟ್ಸ್ ಹೋಗೋದಕ್ಕಿಂತ ಅಲ್ಟ್ರಾಟೆಕ್ ಸಿಮೆಂಟ್ ಹೋಗೋದು ಬೆಸ್ಟ್ ಡಿಸಿಷನ್ ಆಗುತ್ತೆ. ನೀವು ಯಾವುದೇ ಒಂದು ಕಂಪನಿ, ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಫಂಡಮೆಂಟಲಿ ವೀಕ್ ಇರುವಂತಹ ಕಂಪನಿಯನ್ನ ಅಥವಾ ಸಮಸ್ಯೆಯಲ್ಲಿ ಸಿಲುಕಿರುವಂತಹ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಳ್ತಿದೆ ಅಂತಂದ್ರೆ ನಾವು ಬೈ ಮಾಡ್ಬೇಕಾಗಿರೋದು ಪೇರೆಂಟ್ ಕಂಪನಿ. ಯಾವುದು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೆಯೋ ಆ ಕಂಪನಿಯನ್ನ ಬೈ ಮಾಡಬೇಕು. ನಾವು ಸಮಸ್ಯೆಯಲ್ಲಿ ಸಿಲುಕಿರುವಂತಹ ಕಂಪನಿಯನ್ನ ಬೈ ಮಾಡೋದಲ್ಲ. ಯಾಕಂದ್ರೆ ಆ ಕಂಪನಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೋ ನೆಕ್ಸ್ಟ್ ಗೊತ್ತಿಲ್ಲ. ನಾವು ಈ ರೀತಿಯ ಸಾಕಷ್ಟು ಕಂಪನಿಗಳನ್ನ ನೋಡಿದೀವಿ. ರಿಲಯನ್ಸ್ ಇಂಡಸ್ಟ್ರೀಸ್ ಒಂದು ಅಕ್ವಿಸಿಷನ್ ಮಾಡಕ್ ಹೊರಟಿತ್ತು, ಫ್ಯೂಚರ್ ಎಂಟರ್ಪ್ರೈಸಸ್. ತುಂಬಾ ಜನ ಫ್ಯೂಚರ್ ಗ್ರೂಪ್ ನ ಶೇರ್ ಗಳನ್ನ ಬೈ ಮಾಡಿದ್ರು, ಅವರೆಲ್ಲರೂ ಕೂಡ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ಬೇಕಾಯ್ತು. ನಾನು ಆ ಸಮಯದಲ್ಲೂ ಕೂಡ ವಿಡಿಯೋನ ಕವರ್ ಮಾಡಿದ್ದೆ, ನೀವು ಬೈ ಮಾಡೋದಾದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಬೈ ಮಾಡಿ ಅಂತ. ಕೊನೆಗೆ ಒಂದು ವರ್ಷ ಒಂದೂವರೆ ವರ್ಷದ ನಂತರ ಡೀಲ್ ಕ್ಯಾನ್ಸಲ್ ಆಯ್ತು. ಫ್ಯೂಚರ್ ಗ್ರೂಪ್ ನ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದವರು ಲಾಸ್ ಮಾಡ್ಕೊಂಡ್ರು. ರಿಲಯನ್ಸ್ ಬೈ ಮಾಡಿದವರು ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಹಾಗೆ ನೆಕ್ಸ್ಟ್ ಇಂಡಿಯಾ ಸಿಮೆಂಟ್ಸ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಇದೇ ರೀತಿ ನೂರಾರು ಕಂಪನಿಗಳಿದಾವೆ. ಯಾವುದೋ ಒಂದು big company, for example Reliance Industries ಅಂದ್ಕೊಳ್ಳಿ ಉದಾಹರಣೆಗೆ, ರಿಲಯನ್ಸ್ ಇಂಡಸ್ಟ್ರೀಸ್ ಅನೇಕ ಕಂಪನಿಗಳನ್ನ ಬೈ ಮಾಡಿದೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿಗಳಿದಾವೆ. ಆದ್ರೆ ಆ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದ್ದಾವೆ ಈವನ್ ಟುಡೇ ರಿಲಯನ್ಸ್ ಬೈ ಮಾಡಿದ ಮೇಲೂ ಕೂಡ. ಆದ್ರೆ ಕೆಲವು ಸ್ಟಾಕ್ ಗಳು ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದ್ದಾವೆ. ಅಂತಹ ಉದಾಹರಣೆಗಳು ಕೂಡ ಇದಾವೆ. ಹಾಗಾಗಿ ನಾವು ಹಿಂಗೆ ಆಗುತ್ತೆ ಅನ್ನೋದನ್ನ ಕಡಾಖಂಡಿತವಾಗಿ ಹೇಳಕ್ಕಾಗೋದಿಲ್ಲ. ಹಾಗಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಪೇರೆಂಟ್ ಕಂಪನಿಯನ್ನ, ಅಂದ್ರೆ ಯಾವ ಕಂಪನಿ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆಯೋ ಆ ಕಂಪನಿಯನ್ನ. ಸೊ ಈ ಕೇಸಲ್ಲಿ ಹೇಳೋದಾದ್ರೆ ನಾವು ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ as a small investor instead of India Cements. India Cements buy ಮಾಡೋದಕ್ಕಿಂತ ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಂಡ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ. ಹಾಗೆ ಇನ್ನು ಕೆಲವರು ಅನ್ಬೋದು, ರಾಧಾಕಿಶನ್ ದಮಾನಿ ಅವರು ಮೋರ್ ದನ್ 20% ಅಥವಾ ನಿಯರ್ಲಿ 20% ಹೋಲ್ಡಿಂಗ್ ಇದೆ, ಅವ್ರು ಅಷ್ಟೊಂದು ಇನ್ವೆಸ್ಟ್ ಮಾಡಿದ್ದಾರೆ ಅಂದ್ರೆ ಕಂಪನಿ ಮೇಲೆ ನಂಬಿಕೆ ಇಲ್ಲದೆ ಇನ್ವೆಸ್ಟ್ ಮಾಡ್ತಾರಾ ಅಂತ ಪ್ರಶ್ನೆ ಕೂಡ ನಿಮ್ಮ ಮೈಂಡ್ ಅಲ್ಲಿ ಬರ್ಬೋದು. ಖಂಡಿತ ಅದು ಕೂಡ ನಿಜಾನೇ. ಆದ್ರೆ ಅವರು 20% ಏನ್ ಇನ್ವೆಸ್ಟ್ ಮಾಡಿದ್ದಾರೆ, 20% ಹೋಲ್ಡಿಂಗ್ ಇದೆ, ಅವರ ಇನ್ವೆಸ್ಟ್ಮೆಂಟ್ ಝೀರೋ ಆದ್ರೂ ಕೂಡ ಅವರ ಲೈಫಲ್ಲಿ ಏನು ಬದಲಾಗೋದಿಲ್ಲ. ಯಾಕೆಂತಂದ್ರೆ ಅವರ ನೆಟ್ವರ್ತ್ ಸಾವಿರಾರು ಕೋಟಿಗಳಲ್ಲಿದೆ. ರಾಧಾಕಿಶನ್ ದಮಾನಿ ಯಾರು ಅಂತ ಗೊತ್ತಿದೆ ಅಂದ್ಕೊಳ್ತೀನಿ. ಅವರು ಒಬ್ಬ ಇನ್ವೆಸ್ಟರ್, ಹಾಗೆ ಡಿಮಾರ್ಟ್ ಅಥವಾ ಅವೆನ್ಯೂ ಸೂಪರ್ ಮಾರ್ಟ್ ಓನರ್. ಅವ್ರಿಗೆ ಈ ಸ್ಟಾಕ್ ಅಲ್ಲಿ ಲಾಸ್ ಆದ್ರೂ ಅಥವಾ ಇನ್ ಕೇಸ್ ಝೀರೋ ಆದ್ರೂ ಕೂಡ ಏನ್ ಲಾಸ್ ಆಗೋದಿಲ್ಲ. ಅವರ ನೆಟ್ವರ್ತ್ ನಾನು ಅವಾಗ್ಲೇ ಹೇಳ್ದಂಗೆ ಸಾವಿರಾರು ಕೋಟಿಗಳಲ್ಲಿದೆ. ಇದರಲ್ಲಿ 1,000 ಕೋಟಿ, 2,000 ಕೋಟಿ ಲಾಸ್ ಆದ್ರೂ ಕೂಡ ಅವ್ರೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವ್ರು ಇನ್ನೊಂದ್ ಕಡೆ ಸಂಪಾದನೆ ಮಾಡ್ತಾರೆ. ಆದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಹಂಗಾದ್ರೆ ನಮ್ಗೆ ಲಕ್ಷಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಆಸ್ ಎ ಸ್ಮಾಲ್ ಇನ್ವೆಸ್ಟರ್ ನಾವು ರಿಸ್ಕ್ ಕಡಿಮೆ ಇರುವಂತ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಸೊ ಹಾಗಾಗಿ instead of India Cements, UltraTech Cement ಅನ್ನ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಹಾಗೆ ತುಂಬಾ ಜನ ಅವಾಯ್ಡ್ ಮಾಡೋದೇ ಇದು 11,700 ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ ಪ್ರೈಸ್ ಕಾನ್ಸಂಟ್ರೇಟ್ ಮಾಡಬೇಡಿ ಅಂತ. ಸೊ ಕಂಪನಿಯ ಬಿಸ್ನೆಸ್ ಕಾನ್ಸಂಟ್ರೇಟ್ ಮಾಡಬೇಕು. ಕಂಪನಿಯ ಬಿಸ್ನೆಸ್ ನೋಡಿ, ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ. 11,700 ಇರ್ಬೋದು, ಬಟ್ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ, ಒಳ್ಳೆ ಲಾಭವನ್ನ ಇನ್ವೆಸ್ಟರ್ಗೆ ಕೊಟ್ಟಿದೆ. ಅದೇ ನಾವು ಇಲ್ಲಿ 291 ರೂಪಾಯಿ ಇದೆ ಅಂತ ನೋಡಿದ್ರೆ ಇಲ್ಲಿ ಎಷ್ಟು ಇನ್ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಈ ಚಾರ್ಟ್ ಅಲ್ಲೇ ನಾವು ಈಸಿಯಾಗಿ ಅರ್ಥ ಮಾಡ್ಕೊಂಡ್ ಬಿಡ್ಬೋದು. ಇದು ನನ್ನ ಒಪಿನಿಯನ್. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಅದಕ್ಕೆ ನೀವು ಸ್ವತಂತ್ರರು. ಯಾಕಂದ್ರೆ ನಿಮ್ಮ ಹಣ, ಡಿಸಿಷನ್ ಕೂಡ ನಿಮ್ಮದೇ ಆಗಿರಬೇಕು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.